ವಿಚಾರ ವಿನಿಮಯಕ್ಕೆ ಸ್ವಾಗತ. ಇಂದು ನಾವು ಒಂದು ಆಮ್, ತುಂಬಾನೇ ಗಹನವಾದ ಮತ್ತು ಅಷ್ಟೇ ಆಸಕ್ತಿಕರವಾದ ವಿಷಯದ ಬಗ್ಗೆ ಚರ್ಚೆ ಮಾಡೋಣ ಅಂತ ಇದ್ದೇವೆ. ಅಂದ್ರೆ ಶ್ರೀ ವೇದವ್ಯಾಸರ ನಿಜವಾದ ಸ್ವರೂಪ ಏನು, ಹಾಗೆ ನಮ್ಮ ಜ್ಞಾನ ಪರಂಪರೆಗೆ ಅವರ ಕೊಡುಗೆಯ ಆಳ ಎಂಥದ್ದು ಅನ್ನೋದು. ನಮ್ಮ ಇವತ್ತಿನ ಈ ಮಾತುಕಥೆಗೆ ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾಸೌರಭ ಅನ್ನೋ ಗ್ರಂಥ ಇದೆಯಲ್ಲ, ಅದರಲ್ಲಿ ಬರುವ ಶ್ರೀ ವೇದವ್ಯಾಸರ ಚಿಂತನೆ ಅನ್ನೋ ಒಂದು ಪೂರಕ ಲೇಖನನೇ ಸ್ಫೂರ್ತಿ.
ಹೌದು, ನಾವಿವತ್ತು ಮೂಲಭೂತವಾಗಿ ಉತ್ತರಿಸೋಕೆ ಪ್ರಯತ್ನ ಪಡ್ತಿರುವ ಪ್ರಶ್ನೆ ಅಂದ್ರೆ, ಶ್ರೀ ವೇದವ್ಯಾಸರನ್ನ ನಾವು ಹೇಗೆ ಅರ್ಥ ಮಾಡ್ಕೊಳ್ಬೇಕು? ಅವರು ಆ ಆವಾಗ್ಲೇ ಇದ್ದಂತಹ ಒಂದು ಅಪಾರವಾದ ಜ್ಞಾನಸಾಗರವನ್ನ ಅಚ್ಚುಕಟ್ಟಾಗಿ ಸಂಗ್ರಹಿಸಿ, ವಿಂಗಡಿಸಿ, ಮುಂದಿನ ಪೀಳಿಗೆಗೆ ಸುಲಭವಾಗಿ ಸಿಗೋ ಹಾಗೆ ಮಾಡಿದ ಒಬ್ಬ ಮಹಾನ್ ಸಂಘಟನಾಕಾರರೇ? ಅಂದ್ರೆ ಜ್ಞಾನವನ್ನ ಪ್ರಸಾರ ಮಾಡಿದವರು, ವ್ಯವಸ್ಥೆ ಮಾಡಿದವರು ಅಂತ ಹೇಳ್ಬೋದಾ?
ಹ್ಮ್
ಅಥವಾ ಅದಕ್ಕಿಂತನೂ ಹೆಚ್ಚಾಗಿ ವೇದವ್ಯಾಸರು ತಾವೇ ಸ್ವತಃ ಜ್ಞಾನದ ಮೂಲ ಆಗಿದ್ದು ತಮ್ಮ ದೈವೀಯ ಶಕ್ತಿಯಿಂದಲೇ ಮಹಾಭಾರತ, ಪುರಾಣಗಳಂತಹ ಆ ಜ್ಞಾನರಾಶಿಯನ್ನ ಸೃಷ್ಟಿ ಮಾಡಿದ ಒಬ್ಬ ದಿವ್ಯ ಸೃಷ್ಟಿಕರ್ತರೇ? ಈ ಎರಡು ದೃಷ್ಟಿಕೋನಗಳ ನಡುವಿನ ಒಂದು ಚಿಂತನೆ ಇದೆಯಲ್ಲ, ಅದೇ ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ತಿರುಳು. ಈ ಚರ್ಚೆಯಲ್ಲಿ ನಾನು ಶ್ರೀ ವೇದವ್ಯಾಸರು ಕೇವಲ ವೇದಗಳನ್ನ ವಿಭಾಗ ಮಾಡಿದವರಲ್ಲ, ಅದಕ್ಕಿಂತ ಹೆಚ್ಚಾಗಿ ಅವರು ಭಗವಂತನ ಜ್ಞಾನಾವತಾರ, ದೈವಾಂಶ ಸಂಭೂತರು, ಸ್ವತಃ ಜ್ಞಾನದ ಗಣಿ ಮತ್ತು ಮೂಲ ಸೃಷ್ಟಿಕರ್ತರು ಅನ್ನುವ ನಿಲುವನ್ನ ಪ್ರತಿಪಾದಿಸುತ್ತೇನೆ.
ಹ್ಮ್.
ಅದಕ್ಕೆ ಪ್ರತಿಯಾಗಿ ನಾನು ವೇದವ್ಯಾಸರ ನಿಜವಾದ ದೊಡ್ಡ ಕೆಲಸ ಏನಪ್ಪಾ ಅಂದ್ರೆ, ಆ ಕಾಲದಲ್ಲಿ ಹರಡಿಕೊಂಡಿದ್ದ, ಅರ್ಥ ಮಾಡ್ಕೊಳ್ಳಕ್ಕೆ ಕಷ್ಟ ಇದ್ದ ಮತ್ತು ಬಹುಮುಖ್ಯವಾಗಿ ಅಪೌರುಷೇಯ ಅಂತಾರಲ್ಲ, ಅಂದ್ರೆ ಯಾವುದೇ ಮನುಷ್ಯರಿಂದ ರಚನೆಯಾಗದೆ ದೈವಿಕ ಅಂತ ನಂಬುವ ವೇದಜ್ಞಾನವನ್ನ ತುಂಬಾನೇ ವ್ಯವಸ್ಥಿತವಾಗಿ ಸಂಘಟಿಸಿ ಅದನ್ನ ಮುಂದಿನ ಯುಗಗಳಿಗೂ ಉಳಿಯುವ ಹಾಗೆ, ಸುಲಭವಾಗಿ ತಿಳಿಯುವ ಹಾಗೆ ಮಾಡಿದ ಅವರ ಆ ಅಸಾಧಾರಣವಾದ ಸಂಘಟನೆ ಮತ್ತು ಪ್ರಸಾರ ಮಾಡುವ ಪಾತ್ರದಲ್ಲಿದೆ ಅವರ ಮಹತ್ವ ಅಂತ ವಾದಿಸೋಕೆ ಇಷ್ಟಪಡ್ತೀನಿ.
ಸರಿ, ನನ್ನ ವಾದವನ್ನ ಶುರು ಮಾಡೋದಾದ್ರೆ, ಶ್ರೀ ವೇದವ್ಯಾಸರನ್ನ ಕೇವಲ ವೇದಗಳನ್ನ ವಿಭಾಗ ಮಾಡಿದವರು ಅಂತ ಅಷ್ಟಕ್ಕೆ ಸೀಮಿತಗೊಳಿಸೋದು, ಅದು ಅವರ ನಿಜವಾದ ಸ್ವರೂಪಕ್ಕೆ ನಾವು ಮಾಡೋ ಒಂದು ಅಪಚಾರನೆ ಅಂತ ನಾನನ್ಕೊಳ್ತೀನಿ. ಅವರು ಸಾಕ್ಷಾತ್ ಭಗವಂತನ ಜ್ಞಾನಶಕ್ತಿಯ ಒಂದು ಅಭಿವ್ಯಕ್ತಿ. ವ್ಯಾಸ ಅನ್ನೋ ಹೆಸರೇ ಅವರ ಅಸಾಮಾನ್ಯವಾದ ಸ್ವರೂಪವನ್ನ ಸೂಚಿಸುತ್ತೆ ಅಂತ ಮೂಲ ಲೇಖನದಲ್ಲೂ ಹೇಳಿದ್ದಾರೆ. ಕೇವಲ ವಿಭಾಗಿಸು ಅನ್ನೋ ಅರ್ಥ ಮಾತ್ರ ಅಲ್ಲ, ವಿ ಅಂದ್ರೆ ವಿಶೇಷವಾಗಿ, ಆಸ ಅಂದ್ರೆ ಇರೋದು ಅಥವಾ ವ್ಯಾಪಿಸಿರೋದು. ಅಂದ್ರೆ ಜ್ಞಾನದಲ್ಲಿ ವಿಶೇಷವಾಗಿ ನೆಲೆ ನಿಂತವರು, ಜ್ಞಾನದಲ್ಲಿ ಪೂರ್ತಿಯಾಗಿ ವ್ಯಾಪಿಸಿರೋರು, ದೇಶಕಾಲಗಳ ಎಲ್ಲೆ ಮೀರಿರ ಜ್ಞಾನ ಸ್ವರೂಪಿ ಅನ್ನೋ ಅರ್ಥ. ಇದು ಬರೀ ಒಂದು ಕ್ರಿಯೆಯಲ್ಲ, ಅವರ ಒಂದು ಅಂತರ್ಗತ ಸ್ಥಿತಿಯನ್ನ ಅದು ಸೂಚಿಸುತ್ತೆ. ಇದಲ್ಲದೆ ಅವರು ಮಹಾಭಾರತ, ಹದಿನೆಂಟು ಮಹಾಪುರಾಣಗಳು, ಉಪಪುರಾಣಗಳು ಮತ್ತೆ ಮುಖ್ಯವಾಗಿ ಬ್ರಹ್ಮಸೂತ್ರಗಳಂತಹ ಮೂಲಭೂತವಾದ ತತ್ವನಿರ್ಣಯ ಮಾಡೋ ಗ್ರಂಥಗಳನ್ನ ರಚಿಸಿದ್ರು. ಮಹಾಭಾರತವನ್ನ ಐದನೇ ವೇದ ಅಂತಲೇ ಪರಿಗಣಿಸಲಾಗುತ್ತೆ. ಇವುಗಳನ್ನ ಸುಮ್ನೆ ಅಲ್ಲಲ್ಲಿದ್ದ ವಿಷಯಗಳನ್ನ ಹೆಕ್ಕಿ ತಂದು ಒಟ್ಟು ಮಾಡಿದ್ರು ಅಂತ ಹೇಳಕ್ಕಾಗಲ್ಲ. ಇದು ಇದು ದೈವಿಕ ಪ್ರತಿಭೆಯಿಂದ, ಸ್ವಯಂ ಪ್ರೇರಣೆಯಿಂದ ಬಂದಂತಹ ಜ್ಞಾನದ ಸೃಷ್ಟಿ. ಅಷ್ಟೇ ಅಲ್ಲ, ಅವರನ್ನ ಕೇವಲ ಜ್ಞಾನ ಪ್ರಪಂಚದಲ್ಲಿ ಅಷ್ಟೇ ಅಲ್ಲ, ಲೌಕಿಕದಲ್ಲೂ ಅವರ ಹಸ್ತಕ್ಷೇಪವನ್ನ ಗಮನಿಸಿ. ಈಗ ಕುರುವಂಶವನ್ನು ಉಳಿಸೋಕೆ, ಧರ್ಮ ಸಂಸ್ಥಾಪನೆಗೋಸ್ಕರ ಆಗಿನ ಕಾಲದ ಧರ್ಮದ ಚೌಕಟ್ಟಲ್ಲೇ ಇದ್ದ ನಿಯೋಗ ಪದ್ಧತಿ ಮೂಲಕ ಪಾಂಡು, ಧೃತರಾಷ್ಟ್ರ, ವಿದುರರನ್ನ ಸೃಷ್ಟಿ ಮಾಡಿದ್ದು, ಆಮೇಲೆ ಗಾಂಧಾರಿಯ ಪ್ರಾರ್ಥನೆ ಮೇಲೆ ಅವಳ ಗರ್ಭಪಿಂಡದಿಂದ ನೂರು ಕೌರವರನ್ನ ಸೃಷ್ಟಿ ಮಾಡಿದ್ದು, ಇವು ಬರೀ ಸಾಮಾಜಿಕ ಮಧ್ಯಸ್ಥಿಕೆಗಳಲ್ಲ, ಇವು ಅವರ ದೈವಿಕ ಸೃಷ್ಟಿಶೀಲ ಶಕ್ತಿಯ ಸಂಕಲ್ಪ ಮಾತ್ರದಿಂದ ಸೃಷ್ಟಿ ಮಾಡುವ ಸಾಮರ್ಥ್ಯಕ್ಕೆ ಉದಾಹರಣೆಗಳು. ಕೊನೆಗೆ ಭಗವದ್ಗೀತೆಯಲ್ಲೇ ಶ್ರೀಕೃಷ್ಣ ಪರಮಾತ್ಮ ಏನ್ ಹೇಳ್ತಾನೆ? ವೇದೈಶ್ಚ ಸರ್ವೈರ್ ಅಹಮೇವ ವೇದ್ಯೋ ವೇದಾಂತಕೃತ್ ವೇದವಿದೇವ ಚಾಹಂ ಅಂತ. ಇಲ್ಲಿ ವೇದಾಂತಕೃತ್ ಅಂದ್ರೆ ವೇದಾಂತವನ್ನ, ಬ್ರಹ್ಮಸೂತ್ರಗಳನ್ನ ರಚಿಸಿದವನು ಅಂತ ವ್ಯಾಸರನ್ನೇ ಹೊಗಳಿರೋದು. ಅವರ ಮೂಲ ಕರ್ತೃತ್ವಕ್ಕೆ ಇದಕ್ಕಿಂತ ಇನ್ನೂ ಬಲವಾದ ಸಾಕ್ಷಿ ಬೇಕಾ?
ನೀವು ಹೇಳಿದ ಅಂಶಗಳು ಹ್ಮ್ ವೇದವ್ಯಾಸರ ಅಸಾಮಾನ್ಯತೆ ಮತ್ತು ದೈವಿಕತೆಯನ್ನ ಖಂಡಿತವಾಗಿಯೂ ಎತ್ತಿ ತೋರಿಸುತ್ತೆ. ಆದರೆ ಅವುಗಳನ್ನ ನಾನು ಸ್ವಲ್ಪ ಬೇರೆ ದೃಷ್ಟಿಯಿಂದ ನೋಡೋಕ್ ಬಯಸ್ತೀನಿ. ವೇದವ್ಯಾಸರ ಕಾಲದಲ್ಲಿ ಏನಾಗಿತ್ತು ಅಂದ್ರೆ, ವೇದಜ್ಞಾನ ಒಂದೇ ರಾಶಿಯಾಗಿತ್ತು, ತುಂಬನೇ ವಿಸ್ತಾರವಾಗಿತ್ತು, ಮತ್ತೆ ಅದನ್ನ ಗ್ರಹಿಸೋದು, ನೆನಪಿಟ್ಕೊಳ್ಳೋದು, ಮುಂದಿನ ಪೀಳಿಗೆಗೆ ಕೊಡೋದು ತುಂಬನೇ ಕಷ್ಟ ಆಗಿತ್ತು. ಆ ವೇದಗಳು ಅಪೌರುಷೇಯ, ಅಂದ್ರೆ ಅವು ಯಾರೋ ಒಬ್ಬ ವ್ಯಕ್ತಿಯಿಂದ ರಚನೆ ಆಗಿದ್ದಲ್ಲ, ಅವು ಅನಾದಿಯಾದ ಜ್ಞಾನದ ನಿಧಿ ಅನ್ನೋ ನಂಬಿಕೆ ಇದೆ. ಇಂತಹ ಒಂದು ಅಪಾರವಾದ, ಕಾಂಪ್ಲೆಕ್ಸ್ ಆದ ಜ್ಞಾನರಾಶಿಯನ್ನ ಮುಂದೆ ಬರುವ ಕಲಿಯುಗದ ಜನರ ಅಲ್ಪ ಬುದ್ಧಿಶಕ್ತಿಗೆ ಸರಿಹೊಂದುವ ಹಾಗೆ, ಅವರ ಗ್ರಹಣ ಶಕ್ತಿಗೆ ಸಿಗುವ ಹಾಗೆ ವ್ಯವಸ್ಥಿತವಾಗಿ ವಿಂಗಡಿಸೋದು ಅಂದ್ರೆ ಋಗ್, ಯಜುರ್, ಸಾಮ, ಅಥರ್ವ ಅಂತ ನಾಲ್ಕು ಭಾಗಗಳಾಗಿ ಮಾಡಿದ್ದು, ಇದು ಇದು ಸಾಮಾನ್ಯವಾದ ಕೆಲಸ ಅಲ್ಲ. ಇದೊಂದು ಅಸಾಧಾರಣವಾದ ಬೌದ್ಧಿಕ ಮತ್ತು ಸಂಘಟನಾತ್ಮಕ ಸಾಧನೆ. ಇಲ್ಲಿ ವ್ಯಾಸ ಅನ್ನೋ ಶಬ್ದದ ಅರ್ಥವನ್ನು ಗಮನಿಸಬೇಕು. ವ್ಯಸ್ ಅನ್ನೋ ಧಾತುವಿಗೆ ವಿಭಾಗಿಸು, ವಿಸ್ತರಿಸು, ಹರಡು ಅನ್ನೋ ಅರ್ಥಗಳೇ ಹೆಚ್ಚು ಪ್ರಚಲಿತದಲ್ಲಿವೆ ಮತ್ತು ಅವರ ಕೆಲಸಕ್ಕೆ ಹೆಚ್ಚು ಹೊಂದಿಕೊಳ್ಳುತ್ತೆ. ಅವರು ಅಸ್ತಿತ್ವದಲ್ಲಿದ್ದ ಜ್ಞಾನವನ್ನ ವಿಭಾಗ ಮಾಡಿದ್ರು, ಅದರ ಅರ್ಥವನ್ನ ವಿಸ್ತರಿಸಿದ್ರು. ಪುರಾಣಗಳು ಮತ್ತು ಮಹಾಭಾರತದ ಮೂಲಕ ವೇದದ ತತ್ವಗಳನ್ನ ಸಾಮಾನ್ಯ ಜನರಿಗೂ ತಲುಪುವ ಹಾಗೆ ವಿಸ್ತರಿಸಿದ್ರು. ಅವರು ಜ್ಞಾನವನ್ನ ತಮ್ಮಲ್ಲೇ ಇಟ್ಟುಕೊಳ್ಳಿಲ್ಲ. ನೋಡಿ, ಪೈಲ, ಜೈಮಿನಿ, ವೈಶಂಪಾಯನ, ಸುಮಂತು ಅನ್ನೋ ನಾಲ್ಕು ಮುಖ್ಯ ಶಿಷ್ಯರಿಗೆ ನಾಲ್ಕು ವೇದಗಳನ್ನ ಮತ್ತೆ ತಮ್ಮ ಮಗನಾದ ಶುಕನಿಗೆ ಇತಿಹಾಸ ಪುರಾಣಗಳನ್ನ ಉಪದೇಶ ಮಾಡಿದ್ರು. ಈ ಶಿಷ್ಯರು ಮತ್ತೆ ತಮ್ಮ ಶಿಷ್ಯರಿಗೆ ಹೇಳ್ಕೊಟ್ರು. ಹೀಗೆ ಜ್ಞಾನದ ಪರಂಪರೆ ಮುಂದೆ ಹೋಯಿತು. ಇದು ಜ್ಞಾನ ಪ್ರಸಾರ ಮಾಡೋದ್ರಲ್ಲಿ ಮತ್ತು ಅದನ್ನ ಸಂರಕ್ಷಣೆ ಮಾಡೋದ್ರಲ್ಲಿ ಅವರ ಮುಖ್ಯ ಪಾತ್ರವನ್ನ ದೃಢಪಡಿಸುತ್ತೆ.
ಆಮೇಲೆ ಮುಂದಿನ ಕಾಲದ ದೊಡ್ಡ ಆಚಾರ್ಯರಾದ ಶ್ರೀ ಮಧ್ವಾಚಾರ್ಯರು ಕೂಡ ಬದರಿಕಾಶ್ರಮದಲ್ಲಿ ವ್ಯಾಸರ ದರ್ಶನ ಪಡೆದು ಅವರಿಂದ ನೇರವಾಗಿ ಉಪದೇಶ ಪಡ್ಕೊಂಡ್ರು ಅಂತ ಹೇಳ್ತಾರೆ. ಇದು ವೇದವ್ಯಾಸರನ್ನ ಪರಮ ಗುರುವಿನ ಸ್ಥಾನದಲ್ಲಿ ನಿಲ್ಲಿಸುತ್ತೆ, ಜ್ಞಾನದ ಪ್ರಸಾರಕರಾಗಿ, ಮಾರ್ಗದರ್ಶಕರಾಗಿ. ಆದ್ರಿಂದ ಅವರ ಮೂಲಭೂತ ಉದ್ದೇಶ ಅಸ್ತಿತ್ವದಲ್ಲಿದ್ದ ಸನಾತನ ಜ್ಞಾನವನ್ನ ಯುಗಧರ್ಮಕ್ಕೆ ತಕ್ಕ ಹಾಗೆ ಲಭ್ಯವಾಗಿಸೋದು, ಸ್ಪಷ್ಟಪಡಿಸೋದು ಮತ್ತು ಸಂರಕ್ಷಿಸೋದೇ ಆಗಿತ್ತು ಅನ್ನೋದು ಮನ್ನವಾದ.
ಪೂರ್ತಿಯಾಗಿ ಶೂನ್ಯದಿಂದ ಎಲ್ಲವನ್ನೂ ಸೃಷ್ಟಿ ಮಾಡಿದ್ರು ಅನ್ನೋದಕ್ಕಿಂತ ಇದ್ದ ಜ್ಞಾನವನ್ನ ತುಂಬಾನೇ ಪರಿಣಾಮಕಾರಿಯಾಗಿ ವ್ಯವಸ್ಥೆ ಮಾಡಿದ್ರು ಅನ್ನೋದು ಹೆಚ್ಚು ಸರಿ ಅನ್ಸುತ್ತೆ.
ನೀವು ವ್ಯಾಸ ಪದದ ವ್ಯುತ್ಪತ್ತಿ ಬಗ್ಗೆ ಹೇಳಿದ್ರಿ. ಹೌದು, ವಿಭಾಗಿಸು ಅನ್ನೋ ಅರ್ಥ ಖಂಡಿತ ಇದೆ, ಇಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ವಿ ಪ್ಲಸ್ ಆಸ ಅನ್ನೋ ವಿಶ್ಲೇಷಣೆ ಇದೆಯಲ್ಲ, ಅದು ಕೇವಲ ಹೊರಗಿನ ಕ್ರಿಯೆಯಾದ ವಿಭಜನೆಯನ್ನ ಮಾತ್ರ ಹೇಳದೆ ಅವರ ಆಂತರಿಕ ಸ್ವರೂಪವಾದ ಜ್ಞಾನಪೂರ್ಣತೆಯನ್ನು ಸೂಚಿಸುತ್ತೆ ಅನ್ನೋದು ನನ್ನ ಭಾವನೆ. ಒಬ್ಬ ವ್ಯಕ್ತಿ ಜ್ಞಾನದಲ್ಲಿ ಪೂರ್ತಿಯಾಗಿ ನೆಲೆ ನಿಂತಾಗ, ವ್ಯಾಪಿಸಿದಾಗ ಮಾತ್ರವೇ ಅಂಥ ದೊಡ್ಡ ಜ್ಞಾನರಾಶಿಯನ್ನ ಅಷ್ಟು ಸರಿಯಾಗಿ ವಿಭಾಗ ಮಾಡೋಕೆ, ವಿಸ್ತರಿಸೋಕೆ ಸಾಧ್ಯ. ಅದು ಕೇವಲ ಒಂದು ಪಾಂಡಿತ್ಯದ ಕೆಲಸ ಅಲ್ಲ, ಅದೊಂದು ಅಂತರಜ್ಞಾನದ ದೈವಿಕ ಶಕ್ತಿಯ ದ್ಯೋತಕ. ಹಾಗಾಗಿ ಆ ಹೆಸರು ಅವರ ಕ್ರಿಯೆ ಮತ್ತು ಸ್ಥಿತಿ ಎರಡನ್ನೂ ಸೂಚಿಸುತ್ತೆ ಅಂತ ನನ್ನ ಅನಿಸಿಕೆ.
ಹ್ಮ್ ಆ ಅರ್ಥವನ್ನ ನಾನು ತಳ್ಳಿ ಹಾಕೋದಿಲ್ಲ, ಖಂಡಿತ. ಆದ್ರೆ ಒಂದು ಕೆಲಸದ ಮಹತ್ವವನ್ನ ಅದರ ಪರಿಣಾಮದಿಂದ ಅಳೆಯೋದಾದ್ರೆ ವೇದ ವಿಭಜನೆಯ ಪರಿಣಾಮ ಜ್ಞಾನದ ಸಂರಕ್ಷಣೆ ಮತ್ತು ಪ್ರಸಾರಣೆಯಲ್ಲಿ ಅತ್ಯಂತ ಮಹತ್ವದ್ದು. ಬಹುಶಃ ಅವರ ಆಂತರಿಕ ಜ್ಞಾನಪೂರ್ಣತೆಯೇ ಅವರನ್ನ ಈ ದೊಡ್ಡ ಸಂಘಟನಾ ಕಾರ್ಯಕ್ಕೆ ಪ್ರೇರೇಪಿಸಿರಬಹುದು. ಆದರೆ ಮುಖ್ಯವಾದ ಫಲಿತಾಂಶ ಮತ್ತು ಉದ್ದೇಶ ಜ್ಞಾನದ ವ್ಯವಸ್ಥಿತವಾದ ಹರಿವು ಅನ್ನೋದನ್ನ ಮರೆಯೋ ಹಾಗಿಲ್ಲ. ಇದನ್ನ ಹೀಗೆ ಯೋಚಿಸಬಹುದೇ? ಒಬ್ಬ ತುಂಬಾನೇ ಪ್ರತಿಭಾವಂತ, ಅಪಾರ ಜ್ಞಾನ ಇರೋ ವಿಶ್ವವಿದ್ಯಾಲಯದ ಕುಲಪತಿ ಇದ್ದಾನೆ ಅಂತ ಇಟ್ಕೊಳ್ಳಿ. ಆತ ಹೊಸ ವಿಷಯಗಳನ್ನ ಕಂಡುಹಿಡಿಯಬಲ್ಲ. ಆದ್ರೆ ಆತನ ಮುಖ್ಯ ಕೆಲಸ ಏನಂದ್ರೆ ಆ ವಿಶ್ವವಿದ್ಯಾಲಯದಲ್ಲಿರೋ ಜ್ಞಾನವನ್ನ ವ್ಯವಸ್ಥಿತಗೊಳಿಸಿ, ಪಠ್ಯಕ್ರಮಗಳನ್ನ ರೂಪಿಸಿ ವಿದ್ಯಾರ್ಥಿಗಳಿಗೆ ಸುಲಭವಾಗಿ ತಲುಪೋ ಹಾಗೆ ಮಾಡೋದು. ಹಾಗೆಯೇ ವ್ಯಾಸರ ಪಾತ್ರವನ್ನ ನೋಡ್ಬೋದಲ್ವೇ?
ಹ್ಮ್ ನೀವು ವಿಶ್ವವಿದ್ಯಾಲಯದ ಉದಾಹರಣೆ ಕೊಟ್ಟಿದ್ದು ಸರಿ, ಆದರೆ ವೇದವ್ಯಾಸರ ಕಾರ್ಯ ಕೇವಲ ಪಠ್ಯಕ್ರಮ ರಚನೆ ಅಷ್ಟೇ ಆಗಿತ್ತಾ? ಮಹಾಭಾರತದ ವಿಷಯಕ್ಕೆ ಬರೋಣ. ಅದನ್ನ ಐದನೇ ವೇದ ಅಂತ ಕರೀತಾರೆ. ಅದರಲ್ಲಿ ಸ್ವತಃ ವ್ಯಾಸರೇ ಹೇಳಿರೋ ಒಂದು ಪ್ರಸಿದ್ಧ ಮಾತಿದೆ, ಯದಿ ಹಾಸ್ತಿ ತದನ್ಯತ್ರ ಯನ್ನೇಹಾಸ್ತಿ ನ ತತ್ಕ್ವಚಿತ್. ಅಂದ್ರೆ ಇಲ್ಲಿ, ಅಂದ್ರೆ ಮಹಾಭಾರತದಲ್ಲಿ ಇರೋದು ಬೇರೆ ಕಡೆ ಇರಬಹುದು, ಆದರೆ ಇಲ್ಲಿ ಇಲ್ಲದೆ ಇರೋದು ಬೇರೆಲ್ಲೂ ಇಲ್ಲ. ಇದನ್ನ ಕೇವಲ ಬೇರೆ ಬೇರೆ ಕಡೆ ಇದ್ದ ಕಥೆಗಳು, ತತ್ವಗಳನ್ನ ಒಂದೆಡೆ ಸೇರಿಸಿದ ಸಂಕಲನ ಅಂತ ಹೇಳೋಕ್ ಸಾಧ್ಯನಾ?
ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ನಾಲ್ಕು ಪುರುಷಾರ್ಥಗಳ ಬಗ್ಗೆ, ಮನುಷ್ಯ ಸ್ವಭಾವದ ಎಲ್ಲ ಮುಖಗಳ ಬಗ್ಗೆ, ರಾಜನೀತಿ, ಸಮಾಜನೀತಿ, ತತ್ವಶಾಸ್ತ್ರ ಇವೆಲ್ಲದರ ಬಗ್ಗೆ ಇಷ್ಟು ಆಳವಾದ, ಸಮಗ್ರವಾದ ನೋಟವನ್ನ ಕೊಡೋದು ಬರಿಯೊಬ್ಬ ಸಂಗ್ರಹಕಾರನ ಕೆಲಸ ಆಗ್ಲಾರ್ದು. ಇದೊಂದು ಅದ್ಭುತವಾದ ಸೃಜನಶೀಲ ಕೃತಿ. ಅದೇ ರೀತಿ ಬ್ರಹ್ಮಸೂತ್ರಗಳು, ಅವು ವೇದದ ವಾಕ್ಯಗಳ ನಡುವೆ ಕಾಣುವ ವಿರೋಧಾಭಾಸಗಳನ್ನ ಪರಿಹರಿಸಿ ಅವುಗಳ ನಿಜವಾದ ಏಕೀಕೃತ ಅರ್ಥವನ್ನ ಸ್ಥಾಪಿಸುತ್ತವೆ. ಇದು ಕೇವಲ ವಾಕ್ಯಗಳನ್ನ ಪಕ್ಕಪಕ್ಕ ಇಡೋದಲ್ಲ, ಇದು ಆಳವಾದ ತಾತ್ವಿಕ ವಿಶ್ಲೇಷಣೆ, ಜ್ಞಾನದ ಒಂದು ಹೊಸ ನಿರ್ಮಿತಿ. ಇದನ್ನ ಸೃಷ್ಟಿ ಅನ್ನದೇ ಬೇರೇನ್ ಹೇಳೋಕ್ ಸಾಧ್ಯ?
ಮಹಾಭಾರತದ ಮಹತ್ವವನ್ನ ನಾನೂ ಒಪ್ತೇನೆ, ಅದು ನಿಜಕ್ಕೂ ಒಂದು ಜ್ಞಾನ ಸಾಗರವೇ ಸರಿ. ಆದರೆ ಸೃಷ್ಟಿ ಅನ್ನೋ ಪದವನ್ನ ನಾವು ಹೇಗೆ ಅರ್ಥ ಮಾಡ್ಕೊಳ್ತೀವಿ ಅನ್ನೋದರ ಮೇಲೆ ಇದು ನಿಂತಿದೆ. ಶೂನ್ಯದಿಂದ ಸೃಷ್ಟಿಸೋದೇ ಸೃಷ್ಟಿನಾ, ಅಥವಾ ಅಸ್ತಿತ್ವದಲ್ಲಿರೋ ಮೂಲ ಘಟಕಗಳನ್ನು ಬಳಸಿ ಒಂದು ಅದ್ಭುತವಾದ, ಹಿಂದೆಂದೂ ನೋಡಿರದ ಒಂದು ವಿನ್ಯಾಸವನ್ನ, ಒಂದು ವ್ಯವಸ್ಥೆಯನ್ನ ರೂಪಿಸೋದು ಸೃಷ್ಟಿಯ ಒಂದು ರೂಪವೇ ಅಲ್ವಾ? ಒಬ್ಬ ದೊಡ್ಡ ವಾಸ್ತುಶಿಲ್ಪಿ ಇಟ್ಟಿಗೆ, ಸಿಮೆಂಟು, ಕಲ್ಲುಗಳನ್ನೇ ಬಳಸಿ ಒಂದು ಅದ್ಭುತವಾದ ಕಟ್ಟಡವನ್ನ ನಿರ್ಮಾಣ ಮಾಡ್ತಾನೆ. ಅವನು ಇಟ್ಟಿಗೆಯನ್ನು ಸೃಷ್ಟಿಸೋದಿಲ್ಲ, ಆದರೆ ಕಟ್ಟಡವನ್ನ ಸೃಷ್ಟಿಸುತ್ತಾನೆ. ಹಾಗೆಯೇ ವ್ಯಾಸರು ಅಸ್ತಿತ್ವದಲ್ಲಿದ್ದ ಧರ್ಮಸೂಕ್ಷ್ಮಗಳು, ಕಥೆಗಳು, ಇತಿಹಾಸ, ತತ್ವಚಿಂತನೆಗಳು ಅನ್ನೋ ಮೂಲ ಘಟಕಗಳನ್ನು ಬಳಸಿ ಮಹಾಭಾರತ ಅನ್ನೋ ಒಂದು ದೊಡ್ಡ ಸಮಗ್ರ ವ್ಯವಸ್ಥಿತ ಜ್ಞಾನಸೌಧವನ್ನ ನಿರ್ಮಿಸಿದ್ರು ಅಥವಾ ರೂಪಿಸಿದ್ರು ಅಂತ ಹೇಳಬಹುದಾ? ಅವರ ಪ್ರತಿಭೆ ಆ ಜೋಡಣೆಯಲ್ಲಿ, ಆ ವಿನ್ಯಾಸದಲ್ಲಿ, ಆ ನಿರೂಪಣೆಯಲ್ಲಿದೆ ಅಂತ ನನ್ನ ಅನಿಸಿಕೆ. ಇನ್ನು ಪುರಾಣಗಳ ವಿಷಯಕ್ಕೆ ಬಂದ್ರೆ ಹದಿನೆಂಟು ಮಹಾಪುರಾಣಗಳು, ಅಷ್ಟೇ ಸಂಖ್ಯೆಯ ಉಪಪುರಾಣಗಳು, ಇವುಗಳ ರಚನೆ ಅಥವಾ ಸಂಕಲನ ಇದೊಂದು ದೊಡ್ಡ ಪ್ರಾಜೆಕ್ಟ್. ವೇದದ ತತ್ವಗಳನ್ನ ಕಥೆಗಳ ಮೂಲಕ, ಉಪಾಖ್ಯಾನಗಳ ಮೂಲಕ ಜನಸಾಮಾನ್ಯರಿಗೆ ತಲುಪಿಸೋ ಉದ್ದೇಶ ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ವೇದದ ಬೇರೆ ಬೇರೆ ಶಾಖೆಗಳನ್ನು ಮುಂದುವರಿಸಿಕೊಂಡು ಹೋಗೋಕೆ ಬೇರೆ ಬೇರೆ ಶಿಷ್ಯರನ್ನ ನೇಮಿಸಿದ್ದು, ಆಯಾ ಶಾಖೆಗಳ ಪ್ರವರ್ತಕರನ್ನಾಗಿ ಮಾಡಿದ್ದು, ಇದೆಲ್ಲ ಒಂದು ಸುಸಂಘಟಿತವಾದ ಜ್ಞಾನ ಪ್ರಸಾರ ವ್ಯವಸ್ಥೆಯನ್ನ ಸ್ಥಾಪಿಸೋ ಪ್ರಯತ್ನದ ಹಾಗೆ ಕಾಣುತ್ತೆ. ಇದು ಒಬ್ಬ ಮಾಸ್ಟರ್ ಆರ್ಗನೈಸರ್ನ ಲಕ್ಷಣಗಳು ಅಲ್ವಾ? ಇದು ಸೃಷ್ಟಿಗಿಂತ ಹೆಚ್ಚಾಗಿ ಜ್ಞಾನದ ವ್ಯವಸ್ಥಾಪನೆ, ಸಂರಕ್ಷಣೆ ಮತ್ತು ಪ್ರಸಾರಣೆಯ ಮೇಲೆ ಹೆಚ್ಚು ಗಮನ ಹರಿಸಿದ ಹಾಗೆ ನನಗನ್ಸುತ್ತೆ.
ಹ್ಮ್ ನಿಮ್ಮ ವಾಸ್ತುಶಿಲ್ಪಿಯ ಉದಾಹರಣೆ ಚೆನ್ನಾಗಿದೆ. ಆದರೆ ವೇದವ್ಯಾಸರ ವಿಷಯದಲ್ಲಿ ಅದು ಅಷ್ಟಕ್ಕೆ ಸೀಮಿತ ಆಗಗ ಅನ್ನೋದು ನನ್ನ ಭಾವನೆ. ಅವರ ಜ್ಞಾನದ ಮೂಲದ ಬಗ್ಗೆನೇ ಕೆಲವು ಇಂಟ್ರೆಸ್ಟಿಂಗ್ ಸಂಗತಿಗಳಿವೆ. ಉದಾಹರಣೆಗೆ, ಸೃಷ್ಟಿಯ ಆರಂಭದಲ್ಲಿ ಅವರು ಚತುರ್ಮುಖ ಬ್ರಹ್ಮನಿಗೆ ಪ್ರಣವವನ್ನ, ಅಂದ್ರೆ ಓಂಕಾರವನ್ನ ಉಪದೇಶ ಮಾಡಿದ್ರು ಅನ್ನೋ ಉಲ್ಲೇಖ ಇದೆ. ಇದು ಅವರ ಜ್ಞಾನದ ಆದಿಮೂಲತೆಯನ್ನ ಸೂಚಿಸುತ್ತೆ. ಬ್ರಹ್ಮನಿಗೆ ಉಪದೇಶ ಮಾಡುವ ಸಾಮರ್ಥ್ಯ ಇದ್ದವರು ಜ್ಞಾನಕ್ಕೋಸ್ಕರ ಬೇರೆಯವರನ್ನ ಅವಲಂಬಿಸಿದ್ರೆ. ಇನ್ನೊಂದು ಗಮನಿಸಬೇಕಾದ ವಿಷಯ ಅಂದ್ರೆ, ಅವರು ತಮ್ಮ ಶಿಷ್ಯರ ಮನಸ್ಸಿನಲ್ಲಿ ನೇರವಾಗಿ ಸಂಕಲ್ಪ ಮಾತ್ರದಿಂದಲೇ ಜ್ಞಾನವನ್ನ ಉಂಟು ಮಾಡಬಲ್ಲ ಸಾಮರ್ಥ್ಯ ಹೊಂದಿದ್ರು ಅಂತ ಹೇಳಲಾಗುತ್ತೆ. ಅಂದ್ರೆ ಕೇವಲ ಬೋಧನೆ ಅಲ್ಲ, ಜ್ಞಾನವನ್ನ ನೇರವಾಗಿ ಪ್ರತಿಷ್ಠಾಪಿಸುವ ಶಕ್ತಿ.
ಇದು ಜ್ಞಾನವನ್ನ ಬೇರೊಬ್ಬರಿಂದ ಪಡೆದು ಹಂಚುವ ಶಿಕ್ಷಕನ ಪಾತ್ರಕ್ಕಿಂತ ಮಿಗಿಲಾದದ್ದಲ್ವೇ? ಇದು ತಾವೇ ಜ್ಞಾನದ ಸೆಲೆಯಾಗಿದ್ದಾರೆನ್ನೋದಕ್ಕೆ ಪುಷ್ಟಿ ನೀಡುತ್ತಲ್ವಾ?
ಆ ಅಸಾಧಾರಣ ಸಾಮರ್ಥ್ಯವನ್ನ ನಾನು ಇಲ್ಲ ಅಂತ ಹೇಳಲ್ಲ, ಅದು ಅವರ ದೈವಿಕತೆಯ ಭಾಗವಾಗಿರಬಹುದು, ಖಂಡಿತ. ಆದರೆ ಒಬ್ಬ ಗುರುವಾಗಿ ಅವರು ಶಿಷ್ಯರಿಗೆ ಉಪದೇಶ ಮಾಡಿದ್ದಾರೆ, ಪಾಠ ಹೇಳಿದ್ದಾರೆ, ಸಂಶಯ ನಿವಾರಣೆ ಮಾಡಿದ್ದಾರೆ. ಶ್ರೀಮಧ್ವಾಚಾರ್ಯರಂಥ ಮಹಾನ್ ಜ್ಞಾನಿಗಳಿಗೂ ಅವರು ಮಾರ್ಗದರ್ಶನ ನೀಡಿದ್ದಾರೆ. ಇದೆಲ್ಲವೂ ಗುರು ಶಿಷ್ಯ ಪರಂಪರೆಯ ಶ್ರೇಷ್ಠ ಉದಾಹರಣೆಗಳು. ಜ್ಞಾನದ ಮೂಲ ತಾವೇ ಆಗಿದ್ರೂ ಕೂಡ ಅವರ ಮುಖ್ಯವಾದ ಕೆಲಸ ಆ ಜ್ಞಾನವನ್ನ ಅರ್ಹರಾದವರಿಗೆ ಸರಿಯಾದ ರೀತಿಯಲ್ಲಿ ತಲುಪಿಸುವುದರಲ್ಲಿ ಇತ್ತು ಅನ್ನೋದನ್ನ ಈ ಘಟನೆಗಳು ಸೂಚಿಸ್ತವೆ. ಬಹುಶಃ ಅವರ ಆಂತರಿಕ ಜ್ಞಾನ ಮತ್ತು ದೈವಿಕ ಸಾಮರ್ಥ್ಯಗಳು ಈ ಜ್ಞಾನ ಪ್ರಸಾರಣಾ ಕಾರ್ಯವನ್ನ ಅತ್ಯಂತ ಪರಿಣಾಮಕಾರಿಯಾಗಿ ಮಾಡೋಕೆ ಸಹಾಯ ಮಾಡಿರ್ಬೋದು. ಅಂದ್ರೆ ಸಾಮರ್ಥ್ಯವು ಉದ್ದೇಶವನ್ನ ಸಾಧಿಸೋಕೆ ಒಂದು ಸಾಧನ ಆಯ್ತೆ ಹೊರತು ಸಾಮರ್ಥ್ಯವೇ ಕೊನೆಯ ಉದ್ದೇಶ ಆಗಿರ್ಲಿಲ್ಲ ಅಂತ ಹೇಳ್ಬೋದಾ? ಎಲ್ಲಾ ಜ್ಞಾನವನ್ನು ತಾವೇ ಸೃಷ್ಟಿಸಿದ್ರು ಅನ್ನೋದ್ಕಿಂತ ಸನಾತನವಾದ ಜ್ಞಾನವನ್ನ ತಾವು ಪೂರ್ತಿಯಾಗಿ ತಿಳಿದು ಅದನ್ನ ಯುಗಕ್ಕೆ ತಕ್ಕಂತೆ ಪ್ರಸಾರ ಮಾಡಿದ್ರು ಅನ್ನೋದು ಹೆಚ್ಚು ಸಮಗ್ರವಾದ ಚಿತ್ರಣವನ್ನ ಕೊಡುತ್ತೆ ಅಂತ ನನಗನ್ಸುತ್ತೆ.
ಹಾಗಾದ್ರೆ ಅವರ ದೈವಿಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅವರ ಜನ್ಮ ವೃತ್ತಾಂತವೇ ಅಸಾಧಾರಣ ಅಲ್ವಾ? ಪರಾಶರ ಮಹರ್ಷಿಗಳು ಮತ್ತು ಸತ್ಯವತಿಯ ಮಗನಾಗಿ ಯಮುನಾ ನದಿಯ ದ್ವೀಪದಲ್ಲಿ ಹುಟ್ಟಿದ ತಕ್ಷಣವೇ ತಪಸ್ಸಿಗೆ ಹೋಗುವಷ್ಟು ಪ್ರಬುದ್ಧರಾಗಿ ದಿವ್ಯ ತೇಜಸ್ಸಿನಿಂದ ಅವತರಿಸಿದ್ದು, ಅವರ ಜ್ಞಾನದ ತೇಜಸ್ಸು ಸೂರ್ಯನಿಗೂ ಮಿಗಿಲಾದುದು ಅನ್ನೋ ವರ್ಣನೆಗಳೂ ಇವೆ. ಯುದ್ಧವನ್ನ ಕಣ್ಣಾರೆ ನೋಡಕ್ಕೆ ಸಂಜಯನಿಗೆ ದಿವ್ಯದೃಷ್ಟಿ ಕೊಟ್ಟಿದ್ದು, ಕುರುಡ ಧೃತರಾಷ್ಟ್ರನಿಗೂ ಯುದ್ಧವನ್ನ ತೋರ್ಸೋಕೆ ದಿವ್ಯದೃಷ್ಟಿ ಕೊಡೋಕೆ ಮುಂದಾಗಿದ್ದು ಆತನೇ ಬೇಡ ಅಂದ್ರು. ಗಾಂಧಾರಿಗೆ ತನ್ನ ಮಕ್ಕಳ ಕೊನೆಯ ಸ್ಥಿತಿಯನ್ನ ತೋರಿಸಿದ್ದು, ಈ ದಿವ್ಯದೃಷ್ಟಿ ಕೊಡುವ ಸಾಮರ್ಥ್ಯ ಸಾಮಾನ್ಯವಾದದ್ದಾ? ಕುರುವಂಶದ ಉಳಿವಿಗಾಗಿ ಮತ್ತು ಧರ್ಮ ಸಂಸ್ಥಾಪನೆಗಾಗಿ ಅವರು ಮಾಡಿದ ಹಸ್ತಕ್ಷೇಪಗಳು, ನಿಯೋಗ, ಕೌರವರ ಸೃಷ್ಟಿ, ಇವು ಕೇವಲ ಧರ್ಮರಕ್ಷಣೆಯ ಕಾರ್ಯಗಳು ಅಷ್ಟೇ ಅಲ್ಲ, ಇವು ಅವರ ದೈವಿಕ ಸಂಕಲ್ಪ ಶಕ್ತಿಯ, ಸೃಷ್ಟಿ ಮಾಡುವ ಶಕ್ತಿಯ ನೇರವಾದ ಪ್ರದರ್ಶನಗಳು. ಇವುಗಳನ್ನ ಕೇವಲ ಜ್ಞಾನ ಪ್ರಸಾರಕ್ಕೆ ಪೂರಕವಾದವು ಅಂತ ತಳ್ಳಿಹಾಕೋಕೆ ಸಾಧ್ಯನಾ? ಇವು ಅವರ ಮೂಲ ಸ್ವರೂಪದ, ಅಂದ್ರೆ ದೈವಿಕ ಸೃಷ್ಟಿಕರ್ತನ ಸ್ವರೂಪದ ಭಾಗಗಳಲ್ಲವೇ?
ಅವರ ದೈವಿಕತೆಯನ್ನ, ಅಲೌಕಿಕ ಸಾಮರ್ಥ್ಯಗಳನ್ನ ಖಂಡಿತವಾಗಿಯೂ ಪ್ರಶ್ನಿಸ್ತಿಲ್ಲ. ಆ ಘಟನೆಗಳು ಅವರ ಅಸಾಮಾನ್ಯ ಸ್ವರೂಪವನ್ನ, ಅವರ ಲೋಕೋತ್ತರ ವ್ಯಕ್ತಿತ್ವವನ್ನ ನಿಸ್ಸಂದೇಹವಾಗಿ ಎತ್ತಿ ತೋರಿಸ್ತವೆ. ಹೌದು, ಆದರೆ ಆ ದೈವಿಕ ಶಕ್ತಿಯ ಉದ್ದೇಶ ಮತ್ತು ಬಳಕೆಯನ್ನ ಗಮನಿಸಬೇಕು ಅಂತ ನಾನು ಹೇಳಕ್ಕಿಷ್ಟಪಡ್ತೀನಿ. ಆ ಶಕ್ತಿ ಪ್ರದರ್ಶನಕ್ಕಾಗ್ಲಿ ಅಥವಾ ಸ್ವಾರ್ಥಕ್ಕಾಗ್ಲಿ ಬಳಕೆ ಆಗಿಲ್ಲ. ಪ್ರತಿಯೊಂದು ಹಸ್ತಕ್ಷೇಪವೂ, ಪ್ರತಿಯೊಂದು ಅಲೌಕಿಕ ಕಾರ್ಯವೂ ಕೊನೆಗೆ ಧರ್ಮ ಸಂಸ್ಥಾಪನೆ, ಜ್ಞಾನದ ಹರಿವನ್ನ ಸುಲಭ ಮಾಡೋದು ಅಥವಾ ಯುಗದ ಅಗತ್ಯಕ್ಕೆ ತಕ್ಕ ಹಾಗೆ ಜ್ಞಾನವನ್ನ ಸಂರಕ್ಷಿಸೋದು, ಈ ಉದ್ದೇಶಗಳಿಗಾಗಿಯೇ ಬಳಕೆಯಾಗಿದೆ. ಹಾಗಾಗಿ ಅವರ ದೈವಿಕತೆಯು ಅವರ ಮುಖ್ಯ ಧ್ಯೇಯವಾದ ಜ್ಞಾನ ಸಂರಕ್ಷಣೆ ಮತ್ತು ಪ್ರಸಾರಣಾ ಕಾರ್ಯಕ್ಕೆ ಒಂದು ಬಲವಾದ ಅಧಿಕಾರವನ್ನ, ಅಡಿಪಾಯವನ್ನ ಒದಗಿಸಿತು ಅಂತ ಹೇಳಬಹುದು.
ಆ ದೈವಿಕ ಗುಣಗಳು ಅವರು ಪ್ರತಿಯೊಂದು ಜ್ಞಾನದ ಅಣುವನ್ನು ತಾವೇ ಸೃಷ್ಟಿಸಿದರು ಅಂತ ನೇರವಾಗಿ ತೀರ್ಮಾನಿಸೋಕೆ ಸಾಕಾಗಲ್ಲ. ಬದಲಿಗೆ ಅನಾದಿಯಾದ ಸನಾತನ ಜ್ಞಾನವನ್ನ, ಧರ್ಮವನ್ನ ಯುಗಧರ್ಮಕ್ಕೆ ಅನುಗುಣವಾಗಿ ರಕ್ಷಿಸಿ ಪ್ರಸಾರ ಮಾಡೋಕೆ ಆ ದೈವಿಕ ಶಕ್ತಿಯನ್ನ ಒಂದು ಸಾಧನವಾಗಿ ಬಳಸಿದ್ರು ಅಂತ ಅರ್ಥ ಮಾಡ್ಕೊಳ್ಳೋದು ಹೆಚ್ಚು ಸಮತೋಲನಿತ ದೃಷ್ಟಿಕೋನ ಅಂತ ನಾನು ಭಾವಿಸ್ತೀನಿ. ಅವರ ಮುಖ್ಯ ಗುರಿ ಜ್ಞಾನದ ಹರಿವನ್ನ ನಿರಂತರವಾಗಿ ಇಡೋದು ಮತ್ತು ಧರ್ಮವನ್ನ ಸ್ಥಾಪಿಸೋದೇ ಆಗಿತ್ತು.
ಒಟ್ಟಿನಲ್ಲಿ ನನ್ನ ವಾದದ ತಿರುಳುಗೇನು ಅಂದ್ರೆ, ಶ್ರೀ ವೇದವ್ಯಾಸರನ್ನ ಕೇವಲ ಜ್ಞಾನವನ್ನ ಸಂಗ್ರಹಿಸಿ, ವಿಂಗಡಿಸಿ, ವ್ಯವಸ್ಥೆಗೊಳಿಸಿದ ಒಬ್ಬ ಮಹಾನ್ ಪಂಡಿತ ಅಥವಾ ಸಂಘಟಕ ಅಂತಷ್ಟೇ ನೋಡುವುದು ಅಪೂರ್ಣವಾಗತ್ತೆ. ಅವರು ಅದಕ್ಕೂ ಮಿಗಿಲು. ಅವರು ಭಗವಂತನ ಜ್ಞಾನಾವತಾರ, ಸ್ವಯಂ ಜ್ಞಾನದ ಗಣಿ, ದೈವಾಂಶ ಸಂಭೂತರು. ಮಹಾಭಾರತ, ಬ್ರಹ್ಮಸೂತ್ರ, ಪುರಾಣಗಳಂತಹ ಜ್ಞಾನದ ಮಹಾಸಾಗರಗಳನ್ನೇ ರಚಿಸುವ ಮೂಲಕ ಅವರು ಜಗತ್ತಿಗೆ ಜ್ಞಾನವನ್ನ ನೀಡಿದ ಮೂಲ ಸೃಷ್ಟಿಕರ್ತರು. ಅವರ ಕಾರ್ಯವು ಕೇವಲ ಇದ್ದದ್ದನ್ನ ವ್ಯವಸ್ಥಿತಗೊಳಿಸುವುದನ್ನ ಮೀರಿದ ಒಂದು ದೈವೀಕ ಸೃಷ್ಟಿಶೀಲ ಪ್ರಕ್ರಿಯೆಯಾಗಿತ್ತು ಅನ್ನೋದು ನನ್ನ ಸ್ಪಷ್ಟವಾದ ನಿಲುವು.
ಹ್ಮ್ ನನ್ನ ನಿಲುವಿನ ಸಾರಾಂಶವನ್ನ ಹೇಳೋದಾದ್ರೆ, ಶ್ರೀ ವೇದವ್ಯಾಸರ ಅಪ್ರತಿಮವಾದ ಮಹಿಮೆ ಮತ್ತು ಲೋಕ ಕಲ್ಯಾಣ ಕಾರ್ಯ ಅಡಗಿರೋದು ಆವಾಗ್ಲೇ ಅಸ್ತಿತ್ವದಲ್ಲಿದ್ದ, ಆದ್ರೆ ಹರಡ್ಕೊಂಡಿದ್ದ, ಅರ್ಥ ಮಾಡ್ಕೊಳ್ಳಕ್ ಕಷ್ಟ ಇದ್ದ ಅಪಾರವಾದ ವೇದಜ್ಞಾನವನ್ನ ಮತ್ತು ಧರ್ಮ ಸೂಕ್ಷ್ಮಗಳನ್ನ ತಮ್ಮ ಅಸಾಧಾರಣ ಪ್ರತಿಭೆ ಮತ್ತು ದೈವಿಕ ಶಕ್ತಿಯಿಂದ ಅತ್ಯಂತ ವ್ಯವಸ್ಥಿತವಾಗಿ ಸಂಘಟಿಸಿ, ವಿಭಾಗಿಸಿ, ಸ್ಪಷ್ಟಪಡಿಸಿ, ಸರಳಗೊಳಿಸಿ, ಯುಗಯುಗಾಂತರಗಳವರೆಗೆ ಅದು ಮನುಕುಲಕ್ಕೆ ಸುಲಭವಾಗಿ ಸಿಗೋ ಹಾಗೆ ಮಾಡಿದ ಅವರ ಮಹಾನ್ ಸಂಘಟನಾತ್ಮಕ, ಸಂರಕ್ಷಣಾತ್ಮಕ ಮತ್ತು ಪ್ರಸಾರಣಾತ್ಮಕ ಪ್ರಯತ್ನದಲ್ಲಿ. ಅವರ ದೈವಿಕ ಶಕ್ತಿ ಈ ದೊಡ್ಡ ಕಷ್ಟವಾದ ಕೆಲಸವನ್ನ ಮಾಡೋಕೆ ಅವರಿಗೆ ಸಹಾಯ ಮಾಡ್ತು. ಅವರು ಜ್ಞಾನದ ಮಹಾನ್ ವಾಹಕರು, ಸಂರಕ್ಷಕರು ಮತ್ತು ವ್ಯವಸ್ಥಾಪಕರು ಅಂತ ನಾನು ದೃಢವಾಗಿ ನಂಬುತ್ತೇನೆ.
ಈ ನಮ್ಮ ಚರ್ಚೆಯಿಂದ ಒಂದು ವಿಷಯವಂತೂ ಸ್ಪಷ್ಟವಾಗುತ್ತೆ. ಶ್ರೀ ವೇದವ್ಯಾಸರ ವ್ಯಕ್ತಿತ್ವ ಮತ್ತು ಕಾರ್ಯಗಳು ಎಷ್ಟೊಂದು ಆಳ, ವಿಸ್ತಾರ ಮತ್ತು ಬಹುಮುಖಿ ಅಂದ್ರೆ, ಅವರನ್ನ ಕೇವಲ ಸೃಷ್ಟಿಕರ್ತ ಅಥವಾ ಕೇವಲ ಸಂಕಲನಕಾರ ಅನ್ನೋ ಒಂದೇ ಚೌಕಟ್ಟಿಗೆ ಸೀಮಿತಗೊಳಿಸುವುದು ಬಹುಶಃ ಅಸಾಧ್ಯವೇನೋ. ಅವರಲ್ಲಿ ಎರಡೂ ಅಂಶಗಳ ಛಾಯೆಗಳೂ ಕಾಣಿಸುತ್ತವೆ. ಅವರ ಅಗಾಧತೆಯನ್ನ ನಾವಿಬ್ರೂ ಒಪ್ಕೊಳ್ತೇವೆ, ಆದರೆ ಅವರ ಕಾರ್ಯದ ಸ್ವರೂಪದ ಬಗ್ಗೆ ಬೇರೆ ಬೇರೆ ದೃಷ್ಟಿಕೋನಗಳು ಇರೋದು ಸಹಜ.
ಹೌದು ಹೌದು, ನೀವು ಹೇಳಿದ್ ನಿಜ. ಎರಡೂ ದೃಷ್ಟಿಕೋನಗಳು ಅವರ ಮಹಾನ್ ವ್ಯಕ್ತಿತ್ವದ ಬೇರೆ ಬೇರೆ ಆಯಾಮಗಳನ್ನ ಬೆಳಗುತ್ತವೆ. ಬಹುಶಃ ಸತ್ಯ ಅನ್ನೋದು ಇವೆರಡರ ಮಧ್ಯೆ ಇರ್ಬೋದಾ ಅಥವಾ ಇವೆರಡರ ಒಂದು ಸಂಯೋಜನೆಯಲ್ಲಿ ಇರ್ಬೋದಾ ಅನ್ನೋದು ಯೋಚಿಸಬೇಕಾದ ವಿಷಯ. ನಾವು ಆಧಾರವಾಗಿಟ್ಕೊಂಡ ಲೇಖನದಲ್ಲೇ ಹೇಳಿರುವ ನೂರಕ್ಕೂ ಹೆಚ್ಚು ಚಿಂತನೆಗೆ ಹಚ್ಚುವ ವಿಷಯಗಳು ಅವರ ವ್ಯಕ್ತಿತ್ವದ ಮತ್ತು ಕಾರ್ಯಗಳ ಅಗಾಧತೆಯನ್ನು ತೋರಿಸ್ತವೆ. ಇದು ಖಂಡಿತವಾಗಿಯೂ ಇನ್ನೂ ಹೆಚ್ಚಿನ ಆಳವಾದ ಅಧ್ಯಯನಕ್ಕೆ, ಚಿಂತನೆಗೆ ಮತ್ತು ಚರ್ಚೆಗೆ ಅವಕಾಶ ಕೊಡುವ ವಿಷಯ.
ಖಚಿತವಾಗಿ. ಹಾಗಾಗಿ ಶ್ರೀ ವೇದವ್ಯಾಸರ ನಿಜ ಸ್ವರೂಪದ ಕುರಿತಾದ ಅಂತಿಮ ತೀರ್ಮಾನವನ್ನ ನಮ್ಮ ಕೇಳುಗರ ವಿವೇಚನೆ ಮತ್ತು ಚಿಂತನೆಗೆ ಬಿಡೋಣ. ಅದೇ ಸೂಕ್ತ ಅಂತ ನನಗೂ ಅನ್ನಿಸುತ್ತೆ. ಈ ಚರ್ಚೆ ಈ ಮಹಾನ್ ವ್ಯಕ್ತಿತ್ವದ ಬಗ್ಗೆ ಮತ್ತಷ್ಟು ಆಳವಾಗಿ ಯೋಚಿಸೋಕೆ ಒಂದು ಸಣ್ಣ ಕಿಡಿಯನ್ನು ಹೊತ್ತಿಸಿದೆ ಅಂತ ನಾವು ಭಾವಿಸ್ತೇವೆ.